Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಈಗ ಶ್ರೇಯಾ ಅಂತೂ ಕಾಲೇಜ್ಗೆ ಹೋಗಿದ್ದಾಳೆ. ಈಗ ಬೆಳಗ್ಗೆ ಅವಳಿಗೆ ಗಂಜಿ ಅನ್ನ ಹರವೆ ಸೊಪ್ಪು ಮಾಡಿ ಕೊಟ್ಟೆ. ಈಗ ನಾನು ಸಹ ಈಗ ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆ ಮೇಲಾಗಿದೆ. ಇಲ್ಲಿ ಬೆಳಗ್ಗೆ ಎದ್ದು ಶ್ರೇಯನಿಗೆ ಇಲ್ಲಿ ಗಂಜಿ ಅನ್ನ ಮಾಡಿದ್ದೀನಿ. ಶ್ರೇಯನಿಗೆ ಗಂಜಿ ಅನ್ನ, ಹಾಗೆ ಇಲ್ಲಿ ಹರವೆ ಸೊಪ್ಪು ಅವಳಿಗೆ ಬೆಳಗ್ಗೆ ಮಾಡಿ ಕೊಟ್ಟೆ. ಈಗ ಅವಳು ಹೋಗಿದ್ದಾಳೆ ಸ್ನೇಹಿತರೆ ಕಾಲೇಜ್. ಆಲ್ರೆಡಿ ಹನ್ನೊಂದು ಗಂಟೆ ಆಗಿದೆ. ನಾನು ಕೂಡ ಸ್ವಲ್ಪ ಗಂಜಿ ಅನ್ನನೇ ಊಟ ಮಾಡ್ತೇನೆ, ತಿಂಡಿ ಏನು ಮಾಡಿಲ್ಲ. ಇಲ್ಲಿ ಮೊಸರು ಇದೆ, ಪಾತ್ರೆ ಬಟ್ಟೆ ಎಲ್ಲ ಹೊರಗಡೆ ಇಟ್ಟಿದ್ದೀನಿ, ಇನ್ನೂ ತೊಳೆದಿಲ್ಲ ನೋಡಿ. ಇಲ್ಲಿ ಬಟ್ಟೆಗಳಿದಾವೆ ಇಲ್ಲಿ, ಹಾಗೆ ಪಾತ್ರೆಗಳನ್ನು ಕೂಡ ಎಲ್ಲ ಇಲ್ಲಿ ಹೊರಗಿಟ್ಟಿದ್ದೀನಿ, ಕಾಣ್ತಿರ್ಬೋದು. ಈಗ ನಾನು ಸ್ವಲ್ಪ ಅನ್ನ ಪದಾರ್ಥ ತಿಂದು ಇದನ್ನು ಮಾಡ್ತೀನಿ. ಬಟ್ಟೆ ಪಾತ್ರೆ ಈರುಳ್ಳಿ ಇರಲಿಲ್ಲ, ಈರುಳ್ಳಿ ತಂದರೆ ಯಜಮಾನರು. ನೂರು ರೂಪಾಯಿಗೆ ನಾಲ್ಕು ಕೆ ಜಿ ಅಂತೆ. ಚೆನ್ನಾಗಿದಾವೆ ಗಡ್ಡೆ, ಚಿಕ್ಕದಿದ್ರೂ ಪರವಾಗಿಲ್ಲ, ಆದರೆ ಒಳ್ಳೆಯ ಈರುಳ್ಳಿ ಗಡ್ಡೆ ಇದೆ, ತಂದಿದ್ದಾರೆ ನೋಡಿ ಯಜಮಾನ್ರು. ನಿನ್ನೆ ರಾತ್ರಿ ತೊಗೊಂಡಿದ್ದಾರೆ. ಹಾಗೆ ಸಂತೆಗೆ ಹೋಗಿದ್ನಲ್ಲ ಮೊನ್ನೆ, ಸಂತೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ ಬಂದು, ಯಾಕೆ ಅಂದರೆ ನನಗೆ ಅವತ್ತು ತುಂಬಾ ಸಾಕಾಗಿತ್ತು, ಮಾಡಲಿಲ್ಲ. ಇಲ್ಲಿ ಆಲೂಗಡ್ಡೆ ತಂದಿದ್ದೀನಿ, ಸ್ವಲ್ಪ ಎಲ್ಲ ತರಕಾರಿ ತಂದು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿದೆ ನೋಡಿ. ಪ್ಯಾಕ್ ಇದೆ ಫುಲ್ಲು, ತರಕಾರಿ ತಂದ ಪ್ಯಾಕ್ ಆಗುತ್ತೆ. ಇವತ್ತಿಂದು ಪೂಜೆ ಬಂದು ನೋಡಿ, ಸಿಂಪಲ್ಲಾಗಿ ಪೂಜೆ ಮಾಡ್ತೇನೆ. ಇದೆಲ್ಲ ಈಗ ಸ್ನೇಹಿತರೆ ನಾನು ಇಲ್ಲಿ ಊಟಕ್ಕೆ ಹಾಕಿಟ್ಟಿದ್ದೇನೆ. ಇದನ್ನು ಸ್ವಲ್ಪ ಊಟ ಮಾಡ್ತೀನಿ. ಮೊಸರು ಹಾಕ್ಕೊಂಡಿದ್ದೇನೆ, ಹಾಗೆ ಸ್ವಲ್ಪ ಹರವೆ ಸೊಪ್ಪು, ಗಂಜಿ ಅನ್ನ, ನೀರು, ಸ್ವಲ್ಪ ಸಂಡಿಗೆ ಇತ್ತು. ಊಟ ಮಾಡಿ ಈಗ ಬಟ್ಟೆ ಪಾತ್ರೆ ಮಾಡಿದ ಮೇಲೆ ಸಿಗ್ತೀನಿ ನೋಡಿ. ಮತ್ತೆ ಕೊರಿಯರ್ ಬಂದಿದೆ ಸ್ನೇಹಿತರೆ ಸೀರೆದು. ಈಗ ಓಪನ್ ಮಾಡ್ತೇನೆ. ಇದರಲ್ಲಿ ಶಾಂಪಲ್ಲಿಗೆ ಮಾತ್ರ ತರಿಸಿದ್ದೇನೆ ನಾನು, ಇನ್ನೂ ತರಿಸ್ಬೇಕು. ಶಾಂಪಲ್ಲಿಗೆ ಸ್ವಲ್ಪ ಆರ್ಡ್ರ್ ಬಂದಿತ್ತು, ನೋಡಬೇಕು ಹೇಗಿದೆ ಕ್ವಾಲಿಟಿ ಅಂಥೇಳಿ ತರಿಸ್ತಾ ಇದ್ದೇನೆ. ನೋಡೋಣ ಸ್ನೇಹಿತರೆ ಹೇಗಿದೆ ಅಂಥೇಳಿ ಓಪನ್ ಮಾಡ್ತೇನೆ. ನೋಡಿ ಸ್ನೇಹಿತರೆ, ಸೀರೆಗಳು ಓಪನ್ ಮಾಡಿ ಸ್ಯಾಂಪಲಿಗೆ ಮಾತ್ರ ತರಿಸಿದ್ದೀನಿ, ಯಾಕೆಂದರೆ ಇವೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರೋದ್ರಿಂದ ಅದಕ್ಕಾಗಿ. ನೋಡಿ, ಈ ಸೀರೆ ಈಗ ಫುಲ್ ಡಿಮ್ಯಾಂಡಲ್ಲಿರುವಂಥ ಸಾರಿ ಅಂತಲೇ ಹೇಳ್ಬೋದು. ಆದರೆ ಇವು ವಾಷೆಬಲ್ ಸಾರಿ, ನಾವು ಎಷ್ಟೇ ನೀರಿಗೆ ಹಾಕಿ ಯೂಸ್ ಮಾಡಿದರೂ ಏನೂ ಆಗಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿದಾವು ನೋಡಿ. ನಾನು ಎಷ್ಟು ನನಗೆ ಬೇಕೋ ಆ ಥರ ಶಾಂಪಲ್ ಸೀರೆಗಳನ್ನು ಅಷ್ಟೇ ಮಾತ್ರ ತರಿಸ್ಕೊತೀನಿ. ಇದರಲ್ಲಿ ಸಹ ತುಂಬ ಕಲರ್ಸ್ ಇದೆ. ಇದರಲ್ಲಿ ಇದೆರಡೇ ಕಲರ್ಸ್ ಇರೋದ್ರಿಂದ ಇದು ವಾಸೇಬಲ್, ಒಂದು ರೆಡ್ ಮತ್ತು ಗ್ರೀನು. ಇವು ಹೈ ಕ್ವಾಲಿಟಿಯಲ್ಲಿ ತುಂಬ ಪೇ ಇದು ಡಿಮ್ಯಾಂಡ್ ಸಾರಿ ಅಂತಲೇ ಹೇಳ್ಬೋದು. ಆದರೆ ಇವನ್ನ ತರಿಸಿರೋವಂಥದ್ದು ವಾಸೇಬಲ್ ಸಾರಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಬಂದು ನಮಗೆ ಸಿಗೋದು ಲೆವೆನ್ ಹಂಡ್ರೆಡ್, ಸಾವಿರದ ನೂರು ರೂಪಾಯಿ ನೋಡಿ ವಾಸೇಬಲ್ ಸಾರಿ. ಆದರೆ ನೋಡಲಿಕ್ಕೆಲ್ಲ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿದ್ದಾವು. ಈ ಥರ ಬರುತ್ತೆ. ಒಂದು ಓಪನ್ ಮಾಡಿ ಕೂಡ ನಿಮಗೆ ತೋರಿಸ್ತೇನೆ ನಾನು. ತುಂಬ ಚೆನ್ನಾಗಿದಾವೆ, ವಾಸೇಬಲ್ ಅಂತಲೇ ಹೇಳ್ಬೋದು ನೋಡಿ ಇವು ಸಾರಿ. ಈಗ ಸೆರಗ್ ಪಲ್ಲು ಬಂದು ಇದೇ ಥರ ಇಲ್ಲಿ ಫೋಟೋ ಇದೆ ನೋಡಿ. ನನಗೆ ಇಲ್ಲಿ ಕಟ್ ಮಾಡಿದರೆ ಏನು ಮಾಡಲಿಕ್ಕಾಗಲ್ಲ, ಕಾಣಿಸುತ್ತೆ ನಿಮಗೆ. ವಾಸೇಬಲ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬ್ಲೌಸ್ ಕೂಡ ಕಾಂಟ್ರಾಸ್ಟಲ್ಲಿದೆ. ಯಾರಿಗೆಲ್ಲ ಬೇಕಂತೇಳಿ ಎರಡು ಕಲರ್, ರೆಡ್ಡು ಮತ್ತು ಬೇಬಿ ಪಿಂಕು ಮತ್ತು green, dark green, baby pink ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಮತ್ತು ಇದು ಬಂದು ಸ್ನೇಹಿತರೆ, ಇದು ಇದು ಕೂಡ ಸೇಮ್ ರೇಟನೇ. ಇದು ಫ್ಯಾನ್ಸಿ ಸಾರಿ ಅಂತಲೇ ಹೇಳ್ಬೋದು ನೋಡಿ. ಎಲಿಫೆಂಟ್, ಇದಕ್ಕೆ ಒಂದೇ ಕಲರ್ ಇರೋದ್ರಿಂದ ಪಲ್ಲು ಈ ಥರ ಬಂದಿದೆ. ಪ್ಲೇನ್ನಾಗಿ ಬ್ಲೌಸ್ ಬರುತ್ತೆ ಇದಕ್ಕೆ, ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಇದೆ. ಇದು ಇದು ಕೂಡ eleven hundred, same colour same ರೇಟನೇ. ಇದು ಲೆವೆನ್ ಹಂಡ್ರೆಡು, ಇದು ಲೆವೆನ್ ಹಂಡ್ರೆಡು, ಸಾವಿರದ ನೂರು ರೂಪಾಯಿ ಇವು ಮೂರು ಸಾರಿಗೆ. ಇದು ಬಂದು ನಾನು ಒಟ್ಟಿಗೆ ತೋರಿಸ್ತಾ ಇದ್ದೀನಿ, ಯಾಕೆ ಅಂತಂದರೆ ಒಂದೇ ವಿಡಿಯೋದಲ್ಲಿ. ಇವು ಹೈ ಕ್ವಾಲಿಟಿ, ಇವು ಸಿಕ್ಕಾಪಟ್ಟೆ ಡಿಮ್ಯಾಂಡಲ್ಲಿರುವಂಥ ರಸ್ಟ್ ಆರೆಂಜ್ ಸೀರೆಗಳಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ ತುಂಬಾ ಚೆನ್ನಾಗಿದಾವೆ ಅಲ್ವಾ ಸ್ನೇಹಿತರೆ. ನಿಮಗೆ ಒಂದು ಸೀರೆನ ನಾನೀಗ ಓಪನ್ ಮಾಡಿ ತೋರಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಓಪನ್ ಆಗ್ತದೆ ಇಲ್ಲ ಗೊತ್ತಿಲ್ಲ ಶ್ರೇಯ, ಇದು ಫುಲ್ ತೋರಿಸು ನೋಡಿ ಸ್ನೇಹಿತರೆ. ಇಲ್ಲಿ ಒಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಮಸ್ತಾಗಿದೆ. ರಸ್ಟ್ ಆರೆಂಜಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡಲ್ಲಿರುವಂಥ ಸೀರೆ ಅಂತಲೇ ಹೇಳ್ಬೋದು ನೋಡಿ. ರಿಚ್ ಪಲ್ಲು ಇದೆ, ಕಾಣ್ತಿರ್ಬೋದು ನಿಮಗೆ. ರಿಚ್ ಪಲ್ಲು ಬರುತ್ತೆ, ಹಾಗೆ ಕಾಂಟ್ರಾಸ್ಟಲ್ಲಿ ಬ್ಲೌಸ್ ಇದೆ ನೋಡಿ. ಬ್ಲೌಸ್ ಕೂಡ ಮಧ್ಯದಲ್ಲಿ ಬುಟ್ಟ ಬಂದಿದೆ, ನೀವು ಬೇಕಾದರೆ ಡಿಸೈನ್ ಕೂಡ ಮಾಡಿಸ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಸೀರೆ ಪ್ರೈಸ್ ಬಂದು ಎರಡು ಸಾವಿರದ ನೂರ ತೊಂಬತ್ತು ತೊಂಬತ್ತೊಂಬತ್ತು ರೂಪಾಯಿ ನೋಡಿ. ಇದರ ಇದರದ್ದು ಬಂದು ಇದು ತುಂಬ ಚೆನ್ನಾಗಿದೆ ಸೀರೆ ಬಂದು ಮಸ್ತಾಗಿದೆ. ಇದು ಬಾರ್ಡ್ರು ಡಬಲ್ ಬಾರ್ಡ್ರ್ ಬಂದಿದೆ, ಸಿಂಗಲ್ ಬಾರ್ಡ್ರಲ್ಲೇ ಡಬಲ್ ಬಾರ್ಡ್ರ್ ಅಂತ ಹೇಳ್ಬೋದು ನೋಡಿ. ಮಸ್ತಾಗಿದೆ ಸೀರೆ, ಚೆನ್ನಾಗಿ ಕಾಣ್ತಲ್ಲ, ಸಖತ್ತಾಗಿದೆ ಸ್ನೇಹಿತರೆ. ಇನ್ನೊಂದು ಸೀರೆ ಇದೆ ರಸ್ಟ್ ಆರೆಂಜಲ್ಲಿ, ಅದ್ರ ಬಾರ್ಡ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ. ಇದು ಪಲ್ಲು ಬಾರ್ಡ್ರಲ್ಲಿ, ಇದು ಬ್ಲೂ ಬಾರ್ಡ್ರಲ್ಲಿ ಬಂದಿದೆ ನಮಗೆ.
ಬನ್ನಿ, ಇದು ಇದು ರೇಟ್ ಬಂದು ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿ ನೋಡಿ. ಇದರದ್ದು ಸೇಮ್ ಇದು ಕೂಡ, ಆದರೆ ಆ ಕ್ವಾಲಿಟಿ ಸ್ವಲ್ಪ ಬೇರೆ ಇದೆ, ಈ ಕ್ವಾಲಿಟಿ ಸ್ವಲ್ಪ ಬೇರೆ ಇದೆ. ಇದು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಸ್ತಾಗಿದೆ ಅಂತಲೇ ಹೇಳ್ಬೋದು. ಸಾಫ್ಟ್ ಆಗಿದೆ ಸೀರೆ. ಯಾರಿಗೆಲ್ಲ ಬೇಕಂತ ಹೇಳಿ ಇದು ಎರಡು ಕಲರಲ್ಲಿ ಇದೆ. ಇದು ಎರಡು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು, ಇದು ಎರಡು ಸಾವಿರದ ನೂರ ತೊಂಬತ್ತೊಂಬತ್ತು. ಅದಕ್ಕೆ ಅದಕ್ಕೆ ಮುನ್ನೂರು ರೂಪಾಯಿ ಡಿಫ್ರೆನ್ಸ್ ಇದೆ. ಯಾರಿಗೆಲ್ಲ ಬೇಕಂತ ಹೇಳಿ ಮೆಸೇಜ್ ಹಾಕಿ ನಮಗೆ ಡಿ ಎಮ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಬೈಕ್ದು ಇವತ್ತು ವಿಡಿಯೋ ಬಂದಿದೆ. ನಾವು ಮಂಗಳವಾರ ದಿನ ತಂದಿದ್ವಿ, ಇಪ್ಪತ್ತನೇ ತಾರೀಕು ದಿನ. ಆದರೆ ಎಡಿಟ್ ಮಾಡಿ ಹಾಕಬೇಕಾದ್ರೆ ಶುಕ್ರವಾರ ಬಂತು. ಮತ್ತು ನನಗೆ ಮಿಡ್ಲಲ್ಲಿ ಎರಡು ದಿನ ವಿಡಿಯೋ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಬಿಜಿ ಇದ್ದೆ. ಬಿಜಿ ಇರೋದಕ್ಕೂ ಸ್ವಲ್ಪ ಕಾರಣನೇ ಇತ್ತು. ಏನಂದರೆ ಧನುಷಂದು ಶಾಲೆದು ಹಿಂದಿನ ವಿಡಿಯೋದಲ್ಲಿದೆ, ಅವನು ಸಡನ್ಲಿ ಬಂದು ಸರಿ ಮಾಡ್ಕೊಂಡು ಹೋದ ಸ್ನೇಹಿತರೆ. ಅದಕ್ಕೆಲ್ಲ ಓಡಾಡಿ ಅವ್ನು ಮಾಡಿದೆ. ನನಗೆ ಏನೂ ಮಾಹಿತಿ ಕೊಡ್ಲಿಕ್ಕೆ ಆಗಲಿಲ್ಲ ನಿಮಗೆ. ಯಾಕೆ ಅಂತಂದರೆ ನಮ್ಮ ಮನೆ ನೆಂಟರು ಬಂದಿದ್ದರು, ನೀವು ನೋಡೇ ಇದ್ದೀರಿ. ನಮ್ಮ ಭಾವನ ಹೆಂಡತಿ ಮಕ್ಕಳು ಬಂದಿದ್ದರು. ಇನ್ನೊಂದೇನು ಇಲ್ಲಿ ಕ್ಲಿಯರಾಗಿ ಮಾಹಿತಿ ಕೊಡಬೇಕಂದ್ರೆ, ನಮ್ಮ ಭಾವನ ಹೆಂಡತಿ ಮಕ್ಕಳು, ಇನ್ನು ನನ್ನ ಗಂಡನ ಅಣ್ಣ ಕೂಡ ಇಲ್ಲೇ ಉಡುಪಿಯಲ್ಲೇ ಇದ್ದಾರೆ. ಅವರು ಒಂದು ರೂಮ್ ಮಾಡ್ಕೊಂಡು ಅವರು ಬೇರೆ ಇದ್ದಾರೆ. ಅಂದರೆ ನಮಗೆ ಅವರಿಗೆ ಸ್ವಲ್ಪ ಅಷ್ಟಕ್ಕಷ್ಟೇನಂತ ಅನ್ಕೋಬೋದು. ಆದರೆ ಅವ್ರ ಹೆಂಡತಿ ಮಕ್ಕಳು ಬಂದರೆ ನಮ್ಮ ಮನೆಗೆ ಬರ್ತಾರೆ ಅವರು. ನಮ್ಮ ಭಾವ ಬರಲ್ಲ, ನಮಗೆ ಅವ್ರಿಗೆ ತುಂಬ ವರ್ಷದಿಂದ ಇಲ್ಲ, ಇಲ್ಲೇ ಇದ್ದಾರೆ ಉಡುಪಿಯಲ್ಲೇ ಅಷ್ಟೇ. ಮುಖ ಮುಖ ನೋಡ್ತೀವಿ ಹೊರತು ಮಾತಾಡಲ್ಲ. ಅವ್ರ ಮಕ್ಕಳು ಹೆಂಡತಿ ಎಲ್ಲ ಬಂದರೆ ಬರ್ತಾರೆ, ಇಲ್ಲೇ ಇರ್ತಾರೆ. ಅವರು ಬಾಡಿಗೆ ಇರುವಂಥದ್ದು, ನಮ್ಮ ಭಾವ ಬಾಡಿಗೆ ಇರುವಂಥದ್ದು ತುಂಬ ಚಿಕ್ಕ ಮನೆ ಇದೆ. ನೈಟ್ ಮಲಗಲಿಕ್ಕೆಲ್ಲ ಇಲ್ಲೇ ಬರ್ತಾರೆ ಸ್ನೇಹಿತರೆ. ಬಂದರೆ ರಾತ್ರಿ ಅಡುಗೆ ಎಲ್ಲ ನಾನೇ ಮಾಡ್ತೀನಿ. ಹಾಗಾಗಿ ಮಲ್ಕೊಂಡು ಎದ್ದು ಹೋಗ್ತಾರೆ. ಮತ್ತು ಒಂದು ದಿನ ನಾನೇ ಬೀಚಿಗೆ ಕರ್ಕೊಂಡು ಹೋದೆ ಅವ್ರು ಬಂದು ಮರುದಿನ. ಮತ್ತು ಮಂಗಳವಾರ ದಿನ ನಮ್ಮದು ಸ್ಕೂಟ್ರ್ ಎಲ್ಲ ತರಲಿಕ್ಕಿತ್ತು, ಮತ್ತು ಅದರದ್ದು ಡಾಕ್ಯುಮೆಂಟ್ಸ್ ಎಲ್ಲ ಇದನ್ನು ಮಾಡಬೇಕಲ್ಲ ಸ್ನೇಹಿತರೆ. ಇಡೀ ದಿನ ನಂಗೆ ಅಲ್ಲೇ ಆಯಿತು ಟೈಮು. ಹಾಗಾಗಿ ಅಡುಗೆ ಮಾಡುವಾಗ ಕೂಡ ವಿಡಿಯೋ ಮಾಡ್ಕೊಳಿಕ್ಕಾಗಲಿಲ್ಲ ನನಗೆ. ಎಷ್ಟೊಂದು ಅಡುಗೆ ಮಾಡಿದ್ದೆ ನಾವು ಅವತ್ತು, ಆದರೆ ಯಾಕಂದರೆ ಟೈಮೇ ಸಾಕಾಗಲಿಲ್ಲ ನನಗೆ. ಆ ವಿಡಿಯೋ ಮಾಡ್ಕೊತ ಕೂತ್ಕೊಂಡ್ರೆ ನನಗೆ ಟೈಮ್ ಸಾಕಾಗಲ್ಲ ಅಂಥೇಳಿ ಅವತ್ತು ಸಹ ವಿಡಿಯೋ ಮಾಡಲಿಲ್ಲ. ಮರುದಿನ ಪೂಜೆ ಮಾಡುವಾಗ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಮತ್ತು ಮರುದಿನ ಅಂದರೆ ಬುಧವಾರ ದಿನ ನನಗೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ಸಿಕ್ಕಾಪಟ್ಟೆ ಧನುಷಂದು ಮನೆಯಲ್ಲಿ ಬೆಳಗ್ಗೆ ಮಂಗಳವಾರ ದಿನ ಎಲ್ಲ ಮನೆ ಒಂಥರ ಗಲೀಜಾದಂಗೆ ಆಗಿತ್ತು. ಯಾಕಂದರೆ ಎಣ್ಣೆ ಅದು ಇದು ಬಿದ್ದು ಕಿಚನ್ ರೂಮ್ ನನಗೆ ಒಂದು ಸ್ವಲ್ಪ ಮನೆ ಗಲೀಜಿದ್ರೆ ಅಷ್ಟು ಇಷ್ಟ ಆಗಲ್ಲ ಕ್ಲೀನ್ ಆಗೋರಿಗೆ. ಇಡೀ ಅವತ್ತು ಹನ್ನೊಂದು ಗಂಟೆ ತನಕ ಮನೆ ಕ್ಲೀನ್ ಮಾಡ್ಕೊಂಡು ಹನ್ನೊಂದು ಗಂಟೆ ನಂತರ ನಮ್ಮ ಅಮ್ಮರಿಗೊಬ್ಬರಿಗೆ ಫಾಟ್ ಅಂದರೆ ಹೂವಿನ ಗಿಡ ನಡುವ ಕುಂಡ್ಲಿ ಕುಂಡ ಅಂತ ಕರೀತಾರೆ, ಮತ್ತು ಉಡುಪಿ ಮಂಗಳೂರು ಸೈಡು ಫಾಟು ಚಟ್ಟಿ ಅಂತ ಕರೀತಾರೆ. ಅವನ್ನ ತರಲಿಕ್ಕೆ ಅಂಥೇಳಿ ಸಂತೆಗೆ ಹೋದೆ. ಅಲ್ಲಿ ಅದು ಸಿಗಲಿಲ್ಲ. ಸಿಗಲಿಲ್ಲ ಅನ್ನೋ ಅಷ್ಟರಲ್ಲಿ ನಮಗೆಲ್ಲ ಸ್ವಲ್ಪ ತರಕಾರಿ ತಗೊಂಡು ಮನೆಗೆ ಹೊರಡ್ಬೇಕಿನ್ನೇನು ಅನ್ನೋ ಅಷ್ಟರಲ್ಲಿ ಶಾಲೆಯಿಂದ ಕಾಲ್ ಬಂತು, ಧನುಷನ್ ಪೇಪರ್ಸ್ ಸ್ವಲ್ಪ ಸರಿ ಮಾಡ್ಲಿಕ್ಕೆ ಬನ್ನಿ ಅಂಥೇಳಿ. ಆ ಕಡೆನೇ ತರಕಾರಿ ತೊಗೊಂಡು ರಿಟರ್ನ್ ನಾವು ಆ ಕಡೆಗೆ ಹೋದ್ವಿ. ಬರುವಾಗ ಸಾಯಂಕಾಲ ಆಗಿತ್ತು. ಬಂದು ತರಕಾರಿ ಎಲ್ಲ ಎತ್ತಿಟ್ಕೊಂಡು ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ.
ಅವತ್ತು ಕೂಡ ವಿಡಿಯೋ ಮಾಡಲಿಲ್ಲ. ನಿನ್ನೆ ಗುರುವಾರ ಮಾಡಲಿಕ್ಕಾಗಲಿಲ್ಲ ವಿಡಿಯೋ. ಯಾಕೆ ಅಂತಂದರೆ ನಿನ್ನೆನೂ ಸಹ ಆಗಲೇ ಇಲ್ಲ ನನಗೆ. ಒಂದು ಸ್ವಲ್ಪ ಹೊತ್ತು ಕೆಲಸ ಮಾಡಿದೆ ಹತ್ತು ಗಂಟೆ ತನಕ. ಮನೆ ಕೆಲಸ ಆಯಿತು. ಮನೆ ಕೆಲಸ ಆದಮೇಲೆ ಹತ್ತು ಗಂಟೆಯಿಂದ ಬೇರೆ ಕಡೆ ಕೆಲಸಕ್ಕೆ ಹೋದೆ. ಅಲ್ಲಿಂದ ಬರ್ಬೇಕಾದ್ರೆ ನಾಲ್ಕು ಗಂಟೆ ಆಯಿತು. ಅಲ್ಲಿಂದ ಎಲ್ಲ ಕೆಲಸ ಮುಗಿಸಿ ಅಂದರೆ ಮೈಯೆಲ್ಲ ಗಲೀಜಾಗಿರುತ್ತೆ. ಬಂದು ಸ್ನಾನ ಮಾಡಿ ಅನ್ನೋ ಅಷ್ಟರಲ್ಲಿ ನಮ್ಮ ಭಾವನ ಮಕ್ಕಳಿಗೆ ಮಸಾಲೆ ದೋಸೆ ಬೇಕಾಗಿತ್ತು. ಅಂದರೆ ಬುಧವಾರ ದಿನ ನೈಟ್ ನಾನು ರುಬ್ಬಿಟ್ಟಿದ್ದೆ ಹಿಟ್ಟು. ಅವರಿಗೆ ಬೆಳಗ್ಗೆ ಬೇಗ ಎದ್ದು ಹೋಗ್ತಾರೆ, ಏಳು ಏಳುವರೆಗೆ ಅಂದರೆ ಹೋಗ್ತಾರೆ ಅವ್ರು ನಮ್ಮ ಮನೆಯಿಂದ ಅವ್ರ ಮನೆಗೆ ಹೋಗ್ತಾರೆ. ಹಾಗಾಗಿ ನಾನು ಕೂಡ ಕೆಲಸಕ್ಕೆ ಹೋಗೋದಿತ್ತಲ್ಲ, ಬೇಗ ಹೋಗಿದ್ದರು. ಬೆಳಗ್ಗೆ ತಿಂಡಿ ಮಾಡಿಕೊಡ್ಲಿಕ್ಕೆ ನನಗಾಗಲಿಲ್ಲ, ಅಲ್ಲೇ ಮಾಡ್ತೇವೆ ಅಂತ ಹೋದರು. ನಿನ್ನೆ ಅವರು ಗುರುವಾರ ನೈಟ್ ಊರಿಗೆ ಹೋಗೋರಿದ್ದರು. ಸಾಯಂಕಾಲ ಬನ್ನಿ ನಾನು ಮಾಡಿಕೊಡ್ತೇನೆ ಅಂದೆ. ಸಾಯಂಕಾಲ ಮೂರುವರೆಗೆ ಬಂದು, ಮಧ್ಯಾಹ್ನ ಮೇಲೆ ಮೂರುವರೆಗೆ ಬಂದು ಎಲ್ಲ ಮತ್ತು ಮಸಾಲೆ ದೋಸೆಗೆ ಚಟ್ನಿ ಪದಾರ್ಥ ಎಲ್ಲ ರೆಡಿ ಮಾಡಿಕೊಂಡು ಅವರು ಆತು ಒಂದು ಐದು ಗಂಟೆಗೆ ಮನೆಗೆ ಬಂದರು. ಅವರಿಗೆಲ್ಲ ತಿಂಡಿ ಮಾಡಿಕೊಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ಏಳು ಆರು ಮುಕ್ಕಾಲು ಏಳು ಗಂಟೆಗೆ ಹೋದರು. ಅಂದರೆ ಬಸ್ ಇರೋದು ರಾತ್ರಿ ಒಂಬತ್ತು ಗಂಟೆಗೆ ಇತ್ತು ನಮ್ಮೂರಿಗೆ, ಅಂದರೆ ಬೀಳಗಿಗೆ ಗೌರ್ಮೆಂಟ್ ಬಸ್ಸಿಗೆ ಹೋಗ್ತಾರಲ್ಲ ಅವರು, ಒಂಬತ್ತು ಗಂಟೆಗೆ ಒಂಬತ್ತುವರೆಗಿತ್ತು. ಹಾಗಾಗಿ ಅವ್ರ ಮನೆಯಿಂದ ಏನೋ ಒಂಬತ್ತು ಗಂಟೆಗೆ ಹೊರಟಿದ್ರು ಅಂತ ಅನಿಸುತ್ತೆ, ಗೊತ್ತಿಲ್ಲ ನನಗೆ. ನಮ್ಮ ಮನೆಯಿಂದ ಏಳು ಗಂಟೆಗೆ ಹೋದರು. ಹಾಗಾಗಿ ಅಲ್ಲಿಂದ ಆ ಕಡೆ ಹೋಗಿದ್ದಾರೆ ಸ್ನೇಹಿತರೆ. ಇಡೀ ದಿನ ಇದೇ ಕೆಲಸ ಆಗಿದೆ ನನಗೆ. ಮತ್ತು ನಿನ್ನೆ ನಾನು ಕೂಡ ಕೆಲ್ಸಕ್ಕೆ ಹೋಗಿದ್ನಲ್ಲ, ಅಲ್ಲಿ ಧೂಳು ಕುಡಿದು ಒಂದು ಸ್ವಲ್ಪ ನಂಗೆ ಸ್ವಲ್ಪ ಉಸಿರಾಟ ತೊಂದರೆ ಇರೋದ್ರಿಂದ ತುಂಬಾ ಕಷ್ಟ ಆಗುತ್ತೆ. ಇವತ್ತು ಕೂಡ ಇತ್ತು, ಇವತ್ತು ಹೋಗಲಿಲ್ಲ ನೋಡಿ, ಸ್ವಲ್ಪ ಶೀತ ಎಲ್ಲ ಬಂದಂಗೆ ಆಗಿತ್ತು, ಅದಕ್ಕೋಸ್ಕರ ಇವತ್ತು ಮನೆಯಲ್ಲೇ ಇದ್ದೀನಿ. ಆದರೆ ಸ್ವಲ್ಪ ಹುಷಾರಿಲ್ಲ. ಯಜಮಾನ್ರು ಕೂಡ ಮೊನ್ನೆ ಸ್ಕೂಟ್ರ್ ತರೋದು ಒಂದು ನಾಲ್ಕು ದಿನ ಇರುತ್ತೆ, ಬಿದ್ದಿದ್ದಾರೆ ಅವರು ಮೇಲಿಂದ, ಕಂಪೌಂಡ್ ಮೇಲಿಂದ ಬಿದ್ದಿದ್ದಾರೆ, ಮರದಾಗಿಂದ ಬಿದ್ದಿದ್ದಾರೆ. ಕಾಲು ತುಂಬಾ ನೋವಿದೆ ಅದು. ಅವರು ಕೂಡ ಬೆಳಗ್ಗೆಯಿಂದ ಮನೆಯಲ್ಲಿ ಇದ್ದರು. ಈಗ ಬಸ್ರೂರಿಗೆ ಹೋಗಿದ್ದಾರೆ ಡ್ರೈವಿಂಗು. ಅದಕ್ಕಾಗಿ ನಾನು ಕೂತಿದ್ದೆ, ಸ್ವಲ್ಪ ಗಾರ್ಡನ್ ಹೊರಗಡೆ ನೋಡಬೇಕು ಅಂತ ಬಂದೆ. ಗೆಣಸು ಮೊನ್ನೆಯನ್ನು ಒಗೆದಿದ್ದು ಹೋಳಿಗೆ ಮಾಡಿದೆ. ನಮ್ಮ ಗಾಡಿ ತಂದಿದ್ದೇನೆ, ಇನ್ನೂ ಒಂದು ಸ್ವಲ್ಪ ಇತ್ತು, ಇನ್ನೊಂದು ಒಂದು ಮೂರು ಕೆ ಜಿ ಅದಷ್ಟು ಇರ್ಬೋದು. ನಮ್ಮ ಅಕ್ಕ ಅಂದರೆ ನಮ್ಮ ನೆಗೆನೆ ಬಂದಿದ್ರಲ್ಲ, ಅವರಿಗೆ ಊರಿಗೆ ಕೊಟ್ಟು ಕಳಿಸಿದೆ. ತುಂಬ ಚೆನ್ನಾಗಿದೆ ಮಾತ್ರ ಗೆಣಸು ಸಿಕ್ಕಾಪಟ್ಟೆ ಸ್ನೇಹಿತರೆ. ಅಗಿಬೇಕು, ಅಗದು ನೋಡಬೇಕು. ತುಂಬ ಅಂದರೆ ತುಂಬ ಒಳ್ಳೆಯದಿದೆ ಗೆಣಸು, ಅಗದು ತೆಗಿಬೇಕು ಸ್ನೇಹಿತರೆ. ತುಂಬ ಉಂಟು ಇನ್ನೂ. ಹಾಗಾಗಿ ನನಗೆ ಇವತ್ತೇನು ನೋಡ್ತೀನಿ, ನಾಳೆ ಅಥವಾ ನೀರು ಬಂದಿಲ್ಲ, ಅದು ಚಿಂತೆ ಹತ್ತಿದೆ ನನಗೆ ಈಗ. ಅವರಿಗೆಂತ ಕಾಲ್ ಮಾಡಬೇಕಾ ಎಂತ ಮಾಡ್ಬೇಕಾ, ನೀರಿಲ್ಲ. ನೀರು ಬೇಕಲ್ಲ ಮೇನಾಗಿ, ನೀರಿಲ್ಲ ಇವತ್ತು. ಬನ್ನಿ ತೋರಿಸ್ತೀನಿ ನೋಡಿ, ಇಲ್ಲಿ ನೀರಿಲ್ಲ. ನೀರಿಲ್ಲದ ಗಿಡಗಳು ಸಹ ಒಣಗಿದ್ದಾವೆ. ಮೊನ್ನೆ ನೀರು ಬಂದಿತ್ತು, ಮಗನ ಹತ್ರ ಹೋಗಿದ್ವಿ ಅವತ್ತು. ಕೆಳಗಡೆ ಮೇಲ್ಗಡೆ ಎಲ್ಲ ಸಿಂಟೆಕ್ಸ್ ತುಂಬಿದೆ, ಖಾಲಿಯಾಗಿದೆ ಸಿಂಟೆಕ್ಸ್ ತುಂಬಿದೆ, ಗಿಡಕ್ಕೆ ಬಿಟ್ಟಿಲ್ಲ. ಮತ್ತು ನಮ್ಮ ಬಾಳೆ ಗಿಡಗಳು ಏನಾಗಿದ್ದಾವೆ ನೋಡಿ, ಎಲ್ಲ ಈ ಥರ ಸೊಂಟ ಮುರ್ಕೊಂಡು ಬಿದ್ದಿದ್ದಾವೆ, ಎಲ್ಲ ಗೊನೆ ಬಿಟ್ಟಿದ್ದಾವೆ, ಕಾಣ್ತಿರ್ಬೋದು. ಸೊಂಟ ಈ ಥರ ಮುರ್ಕೊಂಡ್ಬಿಟ್ಟಿದೆ, ಒಂದು ಹತ್ತು ಗೊನೆ ಏನೋ ಬಿಟ್ಟಿದ್ದಾವೆ ಅಂತ ಅನಿಸುತ್ತೆ. ಇದು ಒಂದು. ಹಾಗೆ ಬಂದರೆ ಆಚೆ ಒಂದಿದೆ, ಅಲ್ಲಿ ಕೆಂಪು, ಅಲ್ಲೊಂದಿದೆ ನೋಡಿ, ಅಲ್ಲೊಂದಿದೆ.
ಇಲ್ಲಿ ಒಂದಿದೆ, ಒಂದು ಹತ್ತು ಬಾಳೆ ಗಿಡಗಳು ಗೊನೆ ಬಿಟ್ಟಿದೆ. ಆದರೆ ಇದನ್ನು ಬಾಳೆ ಗಿಡಗಳು ಗೊನೆ ನೋಡ್ಕೊತ ಕುತ್ಕೊಂಡ್ರೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಯಾವುದಾದ್ರೂ ಮೊನ್ನೆ ಇಲ್ಲಿ ಜೆ ಸಿ ಬಿ ಬಂದಿತ್ತಲ್ಲ, ಹೋಗೋಣ ಬನ್ನಿ ಆಚೆ ಕಡೆಗೆ. ಇಲ್ಲಿ ಕ್ಲೀನ್ ಮಾಡ್ಲಿಕ್ಕೆ ಜೆ ಸಿ ಬಿ ಬಂದಿತ್ತಲ್ಲ, ಅವ್ರಿಗೆ ಹೇಳಿದ್ವಿ. ಏನಂತ ಹೇಳಿದ್ದೀವಿ ಅಂದರೆ, ನಮ್ಮದು ಕೂಡ ಒಂದು ಅರ್ಧ ಮುಕ್ಕಾಲು ಗಂಟೆ ಕೆಲಸ ಇದೆ, ಸ್ವಲ್ಪ ಮಾಡಿ ಅಂದು. ಪಾಪ ಅವರಿಗೆ ಏಳು ಏಳು ಕಾಲಾಯಿತು, ಕರೆಂಟ್ ಕೂಡ ಇರಲಿಲ್ಲ, ಅದಕ್ಕಾಗಿ ಬಿಟ್ಟು ಹೋದರು. ಇದೆಲ್ಲ ಬಾಳೆ ಗಿಡ ತೆಗೆಸಿ ಆ ಸೆಂಟೆಕ್ಸ್ ಪಕ್ಕಕ್ಕೆ ಬಾಳೆ ಗಿಡ ಬಿದ್ದಿದೆಯಲ್ಲ, ಆಚೆ ಕಡೆ ಇನ್ನೊಂದು ಸೆಂಟೆಕ್ಸ್ ಇಡಬೇಕು. ಅಲ್ಲಿದು ತಂದು ಸೆಂಟೆಕ್ಸ್ ಇಟ್ಟು ಈಗ ಅದನ್ನು ಇದನ್ನು ಮಾಡಬೇಕು, ನೀರಿನ ವ್ಯವಸ್ಥೆ ಮಾಡ್ಕೋಬೇಕು ನಾವು ಬೇಸಿಗೆಗೆ ಅಲ್ವಾ ಸ್ನೇಹಿತರೆ. ನೋಡಿ ಕ್ಲೀನಾಗಿದೆ. ಬಾಳೆಗೊನೆಗಳಂತೂ ತುಂಬಾ ಬಿಟ್ಟಿದ್ದಾವೆ, ಕಾಣ್ತಿರ್ಬೋದು. ಸಿಕ್ಕಾಪಟ್ಟೆ ಬಾಳೆಗೊನೆಗಳು ಬಿಡ್ತಾ ಇದ್ದಾವೆ. ಪರವಾಗಿಲ್ಲ ಎಲ್ಲ, ಯಾಕಂದರೆ ಹುಳ ಹತ್ತಿದೆ ಮಿಡ್ಲಲ್ಲಿ, ತೆಗಿಸ್ಬಿಡ್ತೇವೆ. ಮತ್ತು ಎಲ್ಲದ ಗುಲಾಬಿ ಗಿಡಗಳು ಮೊದಲು ಕಟ್ ಮಾಡಿರುವಂಥದ್ದು ಈ ಥರ ಚಿಗುರು ಬಂದಿದೆ ಸ್ನೇಹಿತರೆ. ಮೊನ್ನೆ ಕಟ್ ಮಾಡಿದ್ದು ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆಯಲ್ಲ, ಮಸ್ತಾಗಿ. ಇದಂತೂ ನೋಡಿ ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಇದಷ್ಟು ಈಗ ಸೀರೆ ಬಾಕ್ಸು ಮೊನ್ನೆ ಹೊರಗಡೆ ಹಾಕಿದ್ದು, ಈಗ ಇದನ್ನೆಲ್ಲ ಕಟ್ಟಿ ಇಡಬೇಕು, ಗುಜ್ರಿಗೆ ತೊಗೊಂಡು ಹೋಗ್ತಾರೆ. ಇವು ಕೂಡ ತುಂಬಾ ಚಿಗುರು ಬರ್ತಾಯಿದೆ ಕಟ್ ಮಾಡಿರೋದು. ಇದೆಲ್ಲ ಹುಲ್ಲಿಗ ನಾನು ಕ್ಲೀನ್ ಮಾಡ್ತೀನಿ. ಎಲ್ಲ ನೋಡಿ ಕ್ಲೀನ್ ಮಾಡಬೇಕಿದೆಲ್ಲ ಈಗ ನೀಟಾಗಿ. ಮತ್ತು ಮಲ್ಲಿಗೆ ಹೂವು ನೋಡಿ ಎಷ್ಟೊಂದು ಬಂದಿದೆ, ಕಾಣಿಸ್ತಿರ್ಬೇಕಾದಲ್ಲ. ಮೊಸರು ಚೆಲ್ಲಿದ ಹಾಗೆ. ನಮ್ಮ ಮನೇಲಿ ಯಾರು ಹೂ ಇಟ್ಕೊಳ್ಳಲ್ಲ, ಹಾಗೆ ದಾಸವಾಳ ಹೂ ಕೂಡ ತುಂಬ ಆಗ್ತಾವಲ್ಲ ದೇವರಿಗೆ, ಇವನೇ ಹರಿದು ಏರಿಸ್ಬಿಡ್ತೇವೆ. ಈಗ ನೋಡೋಣ ಬನ್ನಿ. ಗೆಣಸು ಬಳ್ಳಿ ಕೂಡ ಒಣಗ್ತಾ ಇದೆ, ಇನ್ನು ಸಿಗಲ್ಲ. ಬಳ್ಳಿ ಒಣಗಿದರೆ ಸಿಗಲ್ಲ ನಮಗೆ ತುಂಬಾ. ಇದೆಲ್ಲ ಮೊನ್ನೆ ಒಂದಿಷ್ಟು ತೆಗ್ದಿದ್ದೇವೆ ಅಷ್ಟೇ, ಒಂದಿಷ್ಟು ತೆಗ್ದಿದ್ದೇವೆ. ಇನ್ನೂ ಉಂಟು ಆ ಕಡೆಗೆ ಈ ಕಡೆಗೆ ನೋಡಬೇಕು ಸುಮ್ಮನೆ. ಆದರೆ ಇದು ಆಗ್ತಾ ಉಂಟು, ಇದು ಎಂತ ಗೊತ್ತುಂಟ, ಇದರಲ್ಲಿ ಸಿಗ್ತಾ ಇಲ್ಲ. ಹುಡುಕ್ತೇನೆ, ಈಗ ಎಷ್ಟಾಗುತ್ತೆ ಅಷ್ಟು ಹುಡುಕ್ತೇನೆ ಸ್ನೇಹಿತರೆ ಬಂದು.